ಐಟಮ್ಸ್ ಎಲ್ಲ ತಗೊಂಡು ಟ್ರಾಲಿ ನಾವು ಕೆಳಗಡೆನೆ ಇಟ್ಟಿದ್ದೀವಿ. But first floor, second floor, third floor ಇದೆಯಾ ಇಲ್ಲಿ?
ಇಲ್ಲ.
ಸೆಕೆಂಡ್ ಫ್ಲೋರಲ್ಲಿ ಕ್ಯಾಂಡಲ್ಸ್ ಎಲ್ಲ ಸಿಗುತ್ತೆ. ಅದಕ್ಕೋಸ್ಕರ ಕ್ಯಾಂಡಲ್ಸನ್ನು ನೋಡ್ತಾ ಇದ್ದೀವಿ ದೇವರಿಗೆ ಹಚ್ಚಲಿಕ್ಕೋಸ್ಕರ. ಪ್ರೇಯರ್ ಟೈಮಲ್ಲಿ ಒಳ್ಳೆ ಒಳ್ಳೆ ಕ್ಯಾಂಡಲ್ಸ್ ಎಲ್ಲ ಇದೆ, ತಗೊಳ್ತೀವಿ ಯಾವುದಾದ್ರೂ ಒಂದು. ಇದು ನೋಡಿ, ಕಲರ್ಫುಲ್ ಆಗಿದೆ. ಇದಕ್ಕೆಷ್ಟು? 13. ಇದು ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ, ತುಂಬ ಪರಿಮಳ. ಇಲ್ಲೆಲ್ಲ ಕೂಡ ಸಿಗುತ್ತೆ, ಊದುಬತ್ತಿ ಹಾಗೆ ತುಂಬ ಟೈಪ್ ಇದೆ. ತಗೊಂಡಿದ್ದೀವಿ, ನಾರ್ಮಲ್ ಕ್ಯಾಂಡಲ್ಸ್ ತಗೊಂಡಿದ್ದೀವಿ. ನಾವು ಮನೇಲೆಲ್ಲ ಹಚ್ತೀವಲ್ವ ಅದೇ ಟೈಪಲ್ಲಿ. ಹಾಗೆ ಮತ್ತೆ ಏನು ಬಟರ್ ಒಂದು ತಗೊಳ್ಳಿಕ್ಕಿದೆ ಅಲ್ಲ, ಮತ್ತೆ ಏನಿಲ್ಲ. ಮತ್ತು ಅಕ್ಕಿ ಎಲ್ಲ ನಮಗೆ ಬೇಕಾದಂತಹ ಸಿಕ್ಕಿಲ್ಲ. ಸೊ KM ಅಲ್ಲಿ ಹೋಗೋದಾ? ಟ್ರಾಲಿ ಈ ಥರ ಸೈಡಲ್ಲಿಟ್ಟು ನಾವು ಮೇಲ್ಗಡೆ ಹೋದದಾಗಿತ್ತು. ಇದೇ ನಮ್ಮ ಟ್ರಾಲಿ. ಇಷ್ಟೆಲ್ಲ ಸಾಮಾನನ್ನು ತಗೊಂಡಿದ್ದೀವಿ. ಹಾಗೆ ಬಟರ್ ಕೂಡ ತಗೊಳ್ತಾ ಇದ್ವಿ. ಬೇರೆ ಬೇರೆ ಬಟರ್ ಕೂಡ ಇದೆ, ಬಟ್ ನಾವು ಅಮೂಲ್ ಬಟರನ್ನೇ ತಗೊಂಡಿದ್ದೀವಿ. ಅರ್ಧ ಕೆಜಿ ಅಲ್ಲ ಇದು? ಹೌದು, ತಗೊಂಡಿದ್ದು ಇದು ಅಲ್ಲ. ಈ ಸಲ ನಾವು ಇದನ್ನು ತಗೊಳ್ತೀವಿ.
ಅದು ಸಣ್ಣದು.
ಅದು 200 ಗ್ರಾಮ್, ಇದು 400 ಗ್ರಾಮ್.
ಇದು 400.
ಇದೇ ತಗೊಳ್ಳುವ. ಸರ್ಫ್ ಎಕ್ಸೆಲ್ ಸಾಬು ನಮ್ಮ ಇಂಡಿಯಾದೇ ಇದು, ಇಲ್ಲಿ ಮಾರಾಟ ಮಾಡ್ತಾರೆ. ಹಾಗೆ ಟೈಡ್ ಕೂಡ ತಗೊಳ್ತಾ ಇದ್ದೀವಿ ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ. ಹಾಗೆ ಬಿಲ್ ಕೂಡ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇವೆಲ್ಲ ಐಟಮ್ಸನ್ನು ನಾವು ತಗೊಂಡಿದ್ದು. ಬಿಲ್ಲಿಂಗ್ ಆಗ್ತಾ ಇದೆ. ಒಳ್ಳೆ ಒಳ್ಳೆ ಗಿಡಗಳು ಸೇಲಿಗೋಸ್ಕರ ಇಟ್ಟಿದ್ದಾರೆ. 40 ದಿರಾಮ್, 12 ದಿರಾಮ್, 15 ದಿರಾಮ್, 100 ದಿರಾಮ್ ಎಲ್ಲ ಕೂಡ ಉಂಟು. ಮೆಣಸಿನ ಗಿಡ, ಅಲುವೀರಾ, ಒಳ್ಳೆ ಒಳ್ಳೆ ಗಿಡ ಉಂಟು. ನೋಡಿನೇ ತುಂಬ ಖುಷಿ ಆಯಿತು. ಹಾಗೆ ಮಿಂಟ್ ಕೂಡ ಇದೆ, ಬಟ್ ನಾವು ತಗೊಂಡಿಲ್ಲ, ಜಸ್ಟ್ ನೋಡೋದು. ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಕೂಡ ನಾವು ತಗೊಂಡ್ವಿ. ಇವಾಗ ಮೀನು ಒಂದು ತಗೊಳ್ಲಿಕ್ಕಿದೆ, ಹಾಗೆ ರೈಸ್, ಹಾಗೆ ಗೋಧಿ ಹಿಟ್ಟು, ಮೂರೇ, ಮತ್ತೇನಿಲ್ಲ ತಗೊಳ್ಳೋದು.
ಹಾಗೆ ರೈಸ್. ಹಾಂ.
ಕಾರ್ ಹತ್ರ ತನಕ ಹೋಗುತ್ತೆ, ಅದು ಒಂದು ಒಳ್ಳೇದು. ಇಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ಬೇಕಾಗಿತ್ತು.
ಎಲ್ಲ ಸಾಮಾನು ಡಿಕ್ಕಿಯಲ್ಲಿ ಹಾಕ್ತಾರೆ, ನಂತರ ನಾವು ಹೋಗೋದು. ಹಾಕಾಯಿತು. ಇವಾಗ ನಾವು ಬಂದಿದ್ದೀವಿ KM hyper ಮಾರ್ಕೆಟಿಗೆ.
दोन ना खंद महिना एक का बार जाऊन छोडू.
ಇದು ನನಗೆ ಇದೇ ಇಷ್ಟ, ಲಾಂಗ್ ಗ್ರೇನ್ ರೈಸ್. ಇದು ಸ್ವಲ್ಪ ಉದ್ದ ಉದ್ದ ಕಾಣುತ್ತಲ್ಲ, ಖುಷಿ ಆಗುತ್ತೆ ಊಟ ಮಾಡುವಾಗ. ಇದು ಶಾರ್ಟ್ ಗ್ರೇನ್, ಇದು ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಇದೇ ತಗೊಳ್ಳುವಲ್ಲ?
ಹೌದು, ಇದು ಚೆನ್ನಾಗಿರತ್ತೆ.
ನೀವು ಯೂಸ್ ಮಾಡಿದಲ್ಲ ಇದು?
ಹೌದು, ನಾವು ಮತ್ತೆ ಇವಾಗ ಯೂಸ್ ಮಾಡ್ತಾ ಇರೋದು ಇದು.
ಖಾಲಿ 2 ರೂಪಾಯಿ ಡಿಫ್ರೆನ್ಸ್ ಇದೆ ಅಷ್ಟೇ. ಮೀನು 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 ಮೀನು.
ತುಂಬ ಟೈಪ್ ಮೀನುಗಳಿವೆ. ನಾವು ತಗೊಂಡ್ವಿ ಬಾಂಗಡ, ತುಂಬಾ ದೊಡ್ಡ ದೊಡ್ಡದಾಗಿತ್ತು.
2 ಜನ ಕೇಳ್ತೀನಿ ನಾನು. 1.5 kilo.
1.5 kilo ಸಹ.
Okay.
Fish cutting?
Yes.
How many piece?
4.
Hindu ದೇವರಿಗೆ ಪೂಜೆಯನ್ನು ಮಾಡಲಿಕ್ಕೆ ಬತ್ತಿ ಆಗಲಿ, ಅದರ ಎಣ್ಣೆ, ಹಾಗೆ ಕುಂಕುಮ, ನಂತರ ಕರ್ಪೂರ, ಹಾಗೆ ಗಂಟಿ ಏನೇನು ಬೇಕು ಅವೆಲ್ಲ ಕೂಡ ಸಿಗುತ್ತೆ. ಏನೂ ಕೂಡ ಸಿಗಲ್ಲ ಅಂತ ಇಲ್ಲ, ಬಟ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಅಷ್ಟೇ. ನಾವಿಲ್ಲಿ ಬಂದದ್ದು ಮೂರೇ ಐಟಮ್ ತೊಗೊಳ್ಳಿಕ್ಕೆ, ಬ್ರೌನ್ ರೈಸ್, ಗೋಧಿ ಹಿಟ್ಟು, ಹಾಗೆ ಮೀನನ್ನು ತೊಗೊಳ್ಳಿಕ್ಕೆ ಬಂದದ್ದು. ಎರಡನ್ನು ತೊಗೊಂಡಿದ್ವಿ. ಮೀನು ಕ್ಲೀನ್ ಮಾಡಲಿಕ್ಕೆ ಕೊಡುವಾಗ ಸ್ವಲ್ಪ ಹೊರಗಡೆ ತಿರುಗಾಡೋದಾಗಿತ್ತು. ಅದು ನೋಡಿದರೆ ಇಷ್ಟೆಲ್ಲ ಸಾಮಾನನ್ನು ನಾವು ತಗೊಂಡಿದ್ದೀವಿ. ಹಾಗೆ ಆಗತ್ತಲ್ವ, ಯೋಚಿಸಿ ಹೋದದೊಂದು ತೊಗೊಳ್ತೀವಿ, ಮತ್ತಿಷ್ಟು ಎಕ್ಸ್ಟ್ರಾ ಬಿಲ್ಲಿಂಗ್ ಆಗ್ತಾ ಇದೆ, ನೋಡ್ತಾ ಇರಬಹುದು. ಅಕ್ಕಿಯನ್ನು ತಗೊಂಡಿದ್ದೀವಿ, ಆಶೀರ್ವಾದ ಹಿಟ್ಟು, ನಂತರ ಪಾತ್ರೆ ತೊಳಿಲಿಕ್ಕೆ ಗೋಸ್ಕರ ತಗೊಂಡಿದ್ದೀವಿ. ನಂತರ ಸನ್ಫ್ಲವರ್ ಸೀಡ್ಸ್, ತಟ್ಟಿ ಫ್ರೂಟಿ ತೊಗೊಂಡಿದ್ದೀನಿ, ಮೂ ತೊಗೊಂಡಿದ್ದೀನಿ ಪೇನಿಗೋಸ್ಕರ, ಸೋಯಾ ಸಾಸ್, ಶ್ಯಾಂಪೂ, ಹಾಗೆ ಕಾರ್ನ್ ಫ್ಲೆಕ್ಸ್, ನಂತರ ಈ ಥರ ಬಾಟಲ್ಸನ್ನು ತೊಗೊಂಡಿದ್ದೀವಿ, ಜೀರಾ ಪೌಡ್ರ್ ಆ ಥರ ಎಲ್ಲ ಏನಾದರೂ ಹಾಕ್ಲಿಕ್ಕಾಗತ್ತಲ್ವ, ಅದಕ್ಕೋಸ್ಕರ ಮೀನನ್ನು ತೊಗೊಂಡಿದ್ದೀವಿ. ಇಷ್ಟು ಐಟಮ್ ನಾವು KM ಮಾರ್ಕೆಟಿಂದ ತೊಗೊಂಡಿದ್ದು.
ಮಾರ್ಕೆಟಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಊಟಕ್ಕೆ ಹೋಗ್ತೀವಿ ಹೊರಗಡೆ. ಚಿಕನ್ ಚಾರ್ಕುಲ್ ತಿನ್ನುವ ಅಂತ, ತುಂಬ ಚೆನ್ನಾಗಿ ಸಿಗತ್ತೆ ಚಿಕನ್ ಚಾರ್ಕುಲ್.
ಚಾರ್ಕೋಲ್.
ಹಾಗೂ ಅದಕ್ಕೆ ಫ್ರೆಂಚ್ ಫ್ರೈಸ್, ಸಾಸ್, ನಂತರ ಅದ್ರ ಜೊತೆ ಕಬೂಸ್ ತಿನ್ನಲಿಕ್ಕೆ ಚೆನ್ನಾಗಾಗತ್ತೆ. ನಾನು ಮೊದಲು ತಿಳ್ಕೊಳ್ತಿದ್ದೆ ಕಬೂಸ್ ಅಂದರೆ ಏನು ಅಂತ. ಫಸ್ಟ್ ನಾನು ಹೊರಗಡೆ ಬಂದಿರಲಿಲ್ಲಲ್ವಾ, ಹಾಗಾಗಿ ಎಲ್ಲರೂ ಕಬೂಸ್ ಕಬೂಸ್ ಅಂತ ಹೇಳ್ತಾರೆ.
9:10 ಆಯ್ತು.
ನಿಜವಾಗ್ಲೂ ಅಷ್ಟೇನು ಚೆನ್ನಾಗಿರಲ್ಲ. ಚಪಾತಿ ಆದರೂ ತುಂಬ ಚೆನ್ನಾಗಿರತ್ತೆ, ಬಟ್ ಕಬೂಸ್ ಅಷ್ಟು ಚೆನ್ನಾಗಿರಲ್ಲ. ಬಟ್ ಚಾರ್ಕುಲ್ ಜೊತೆ ಕಬೂಸ್ ತುಂಬ ಮ್ಯಾಚ್ ಆಗುತ್ತಲ್ಲ, ತುಂಬಾ ಟೇಸ್ಟ್ ಆಗಿರತ್ತೆ. ಚಾರ್ಕೋಲ್ ತಿನ್ಲಿಕ್ಕೋಸ್ಕರ ಹೋಗ್ತೀವಿ. ಹಾಗೆ ನಂತರ ಮತ್ತೇನು ಕೂಡ ತಗೊಳ್ಳೋದಿಲ್ಲ.
ಮತ್ತೇನು ತಗೊಂಡೊಂದಿಲ್ಲ ಅಲ್ಲ? ಎಲ್ಲ ಮುಗೀತಲ್ಲ?
ಊಟ ಆದ ತಕ್ಷಣ ಎಲ್ಲ ಇಲ್ಲ, ಏನಿಲ್ಲ.
ಏನಾದಿದ್ರೆ ನೆನ್ಪು ಮಾಡು.
ಊಟ ಆದ ತಕ್ಷಣ ಸ್ವಲ್ಪ ಎಲ್ಲ ಸಾಮಾನೆಲ್ಲ ರೂಮಲ್ಲಿ ಹೋಗಿಡೋದು. ನಂತರ ವಾಕಿಗೆ ಹೋಗಬೇಕು, ಸ್ವಲ್ಪ ಹೊತ್ತು ವಾಕ್ ಮಾಡ್ತೀವಿ. ನಂತರ ಫ್ರೆಶ್ ಅಪ್ ಆಗಿ ಮತ್ತೆ ನಿದ್ದೆ ಮಾಡೋದು. ಬೆಳಗ್ಗೆ ಅವ್ರಿಗೆ ಡ್ಯೂಟಿಗೆ ಹೋಗ್ಲಿಕ್ಕಿದೆ. ಇವಾಗ ಬೆಳಗ್ಗೆ ಡ್ಯೂಟಿ ಅವರಿಗೆ. ಸೊ ಬೇಗ ನಿದ್ದೆ ಮಾಡಬೇಕು, ಮೂವಿ ಎಲ್ಲ ನೋಡಲಿಕ್ಕಿಲ್ಲ ಇವತ್ತು ರಾತ್ರಿ.
ನಾ ಮರ್ತು ಬಿಟ್ಟೆ.
ಹೋಗುವ, ಆಫ್ ಮಾಡ್ತೀನಿ.
ಪೆಪ್ಪರ್ ಚಿಕನನ್ನು ಆರ್ಡ್ರ್ ಮಾಡಿದ್ದೀವಿ. ಹೇಗಿರುತ್ತೆ ಪೆಪ್ಪರ್ ಚಿಕನ್ ಚಾರ್ಕೋಲ್ ಅಲ್ಲ?
ಹೌದು.
ಕಬೂಸ್ ಕೂಡ ಆರ್ಡ್ರ್ ಮಾಡಿದ್ದಾರೆ.
ಅದ್ರ ಜೊತೆನೇ ಸಿಗುತ್ತೆ.
ಅದ್ರ ಜೊತೆ ಎಕ್ಸ್ಟ್ರಾ ಬೇಕಾದ್ರೆ ತೊಗೊಳ್ಬೋದು.
ಹಾಂ ಹಾಂ, ತಗೊಳ್ಬೋದು.
ಆ ಥರ. ಲಾಸ್ಟ್ ಟೈಮ್ ನಾನು ಟ್ರೈ ಮಾಡೋದು ಸೆವೆನ್ ಲ್ಯಾಂಡ್ ಅಲ್ಲಿ ಅಲ್ಲ.
ಹಾಂ.
ಸೊ ನನಗೆ ಅಲ್ಲಿ ತುಂಬ ಟೇಸ್ಟ್ ಆಗಿತ್ತು. ಇಲ್ಲಿ ಗೊತ್ತಿಲ್ಲ, ಇದು ಟಾಪ್ 10 ಹೋಟೆಲ್ ಅಂತ. ನೋಡಬೇಕು ಯಾವ ಥರ ಇರುತ್ತೆ ಅಂತ. ಚೆನ್ನಾಗಿದ್ರೆ ಒಳ್ಳೆಯದು.
ಹ್ಞೂ. ನಾವು ಮೊದಲೇ ಇಲ್ಲೇ ಬರ್ತಾ ಇದ್ವಿ, ಯಾಕೆಂದರೆ ನನ್ನ ಕ್ಯಾಂಪ್ ಕೂಡ ಇಲ್ಲೇ ಹತ್ತಿರದಲ್ಲಿತ್ತು. ಅದಕ್ಕೋಸ್ಕರ ನನಗೆ ಗೊತ್ತಿದೆ ಇಲ್ಲಿ ತುಂಬ ಚೆನ್ನಾಗಿ ಸಿಗತ್ತೆ ಅಂತ. ಸೊ ನಾನು ಅವಳಿಗೆ ಇಲ್ಲೇ ಕರ್ಕೊಂಡು ಬಂದಿದ್ದೀನಿ. ನೋಡೋಣ, ಮೊದಲಿನ ಥರ ಇದೆಯಾ ಅಥವಾ ಚೇಂಜ್ ಆಗಿದೆಯಾ ಏನಾದರೂ ಟೇಸ್ಟ್ ಅಂತ ಗೊತ್ತಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇರೋದು.
ಚಿಕನ್ ಪೆಪ್ಪರ್ ಚಾರ್ಕೋಲ್ ಬಂದಿದೆ, ನೋಡ್ತಾ ಇರ್ಬೋದು. ನೋಡಲಿಕ್ಕೆ ತುಂಬಾ ಸೂಪರಾಗಿ ಕಾಣ್ತಾ ಇದೆ. ತಿಂದು ನೋಡಬೇಕು ಇವಾಗ. ಹಾಗೆ ಈ ಥರ ಸಾಸನ್ನು ಕೊಟ್ಟಿದ್ದಾರೆ. ಇದೇ ಅದು ಕಬೂಸು, ನಂತರ ಸಲಾದ್, ಮೇಯೋನೀಸ್ ಈ ಥರ ಅವರು ಕೊಟ್ಟಿದ್ದಾರೆ.
ಚಿಕನ್ ಸ್ವಲ್ಪ ಕೂಡ ಚೆನ್ನಾಗಿ ಇಲ್ಲ, ನನಗೆ ಅಷ್ಟೇನು ಇಷ್ಟ ಆಗಿಲ್ಲ. ಲಾಸ್ಟ್ ಟೈಮ್ ತಿಂದಂತಿತ್ತಲ್ವ, ತುಂಬಾ ಚೆನ್ನಾಗಿತ್ತು. ಬಟ್ ಈ ಟೈಮು ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಹೋಟೆಲ್ ಕೂಡ ತುಂಬ ಬೇರೆ ಬೇರೆ ಇದೆ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಈ ಥರ.
ಎಷ್ಟು ಸಲ ಸಿಗ್ನಲ್ ಬರುತ್ತೆ ಅಂತ ಇಲ್ಲ, ಸಿಗ್ನಲಿಗೆ ವೇಟ್ ಮಾಡಲಿಕ್ಕೆ ತುಂಬಾ ಬೇಜಾರಾಗುತ್ತೆ.
ಕಂಪ್ಲೀಟ್ ಆಯಿತು. ಹಾಗೆ ಇವಾಗ ಹೋಗ್ತಾ ಇದ್ದೀವಿ. ಅವರ ಒಂದು ಫ್ರೆಂಡಿಗೆ ಮೀಟ್ ಆಗಲಿಕ್ಕಿದೆ. ಪಾರ್ಸಲನ್ನು ತೊಗೊಂಡು ಬಂದಿದ್ದಾರೆ ಅವರು. ಸೊ ಆ ಪಾರ್ಸಲ್ ಪಿಕಪ್ ಮಾಡಿ ನಂತರ ಸೀದಾ ಮನೆಗೆ ಹೋಗೋದಕ್ಕೆ ಇದೆ. ನಂತರ ವಾಕಿಂಗ್ ಮಾಡೋದು, ನಂತರ ಫ್ರೆಶ್ ಅಪ್ ಆಗೋದು, ನಿದ್ದೆ ಮಾಡೋದು.
ವಾಕಿಂಗ್ ನಾನು ಶೂ ಎಲ್ಲ ಹಾಕೊಂಡು ಬರೋದಿಲ್ಲ, ನನ್ನ ಹತ್ರ ಆಗೋದಿಲ್ಲ.
ಜಸ್ಟ್ ಶಾರ್ಟ್ಸ್ ಹಾಗೆ ಏನಾದರೂ ಹಾಕೊಳ್ಳಿ.
ಹಾಂ ಹಾಂ.
ನಾನು ಕೂಡ ಸಿಂಪಲ್ ಆಗಿ ಬರ್ತೀನಿ, ಮನೆ ಬಟ್ಟೆಲ್ಲೇ ಹೋಗ್ತೀನಿ ನಾನು.
ಹೊಟ್ಟೆ ಫುಲ್ ಮಾಡಿಕೊಂಡು ಯಾರಾದರೂ ಜಾಗಿಂಗ್ ಹೋದರೆ ಖಾಲಿ ನಡ್ಕೊಂಡು ಬರೋದಷ್ಟೇ, ಜಾಗಿಂಗ್ ಮಾಡೋದು ಬೇಡ.
ನಾನು ಕೂಡ ಹಾಗೆ ಮನೆ ಬಟ್ಟೆಲ್ಲೇ ಹೋಗೋದು, ಹಾಗೆ ನಂತರ ಫ್ರೆಶ್ ಅಪ್ ಆಗೋದು.
ಹ್ಞೂ, ಸರಿ.
ಓಕೆ, ಹಾಗೆ ಹೊರಡುವ. ಅವರ ಫ್ರೆಂಡಿಗೆ ಮೀಟ್ ಆಗಲಿಕ್ಕಿದೆ.
ನೀನೇನು ಲೈಟ್ ಹಾಕೊಂಡಿಲ್ಲ?
ಸ್ವಲ್ಪ ಬೆಳ್ಳಗೆ ಕಾಣಿಸ್ತೀನಲ್ವಾ, ಇವಾಗ ಕಪ್ಪು ಕಪ್ಪದಾಗಿ ಕಾಣ್ತಾ ಇದ್ದೀನಿ. ಎನಿವೇಸ್ ಹೋಗ್ತೀವಿ ನಾವು, ಆಡುವ ಫ್ರೆಶ್ ಏರನ್ನು ತಗೊಳ್ಳುವ ಅಂತ. ಹಾಗೆ ಇವತ್ತು ಅಷ್ಟೆಲ್ಲ ಏನು ಸೆಕೆ ಕೂಡ ಇಲ್ಲ, ಹಾಗೆ ಚಳಿ ಕೂಡ ಇಲ್ಲ, ನಾರ್ಮಲ್ ಆಗಿದೆ. ಸ್ವಲ್ಪ ಒಂದು ಕಡೆ ಗಾಳಿ, ಹೌದು, ಪರ್ಫೆಕ್ಟ್ ವೆದರ್ ಅಂತ ಹೇಳ್ಬೋದು.
ಪರ್ಫೆಕ್ಟ್ ವೆದರ್ ಅಂತ ಹೇಳ್ಬೋದು.
ಹಾಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಇಲ್ಲಿ ಬರುವಂತಾನೆ ಹಾಗೇನೇ ಇಲ್ಲ ಅಲ್ಲ, ನಿಂತ್ಕೊಂಡಿದ್ರೆ ಇದಾಗತ್ತೆ, ಫುಲ್ಲು ಸ್ವೆಟ್ ಆಗತ್ತೆ ಅಷ್ಟು.
ಸ್ವೆಟ್, ಹ್ಯುಮಿಡಿಟಿ,
ಹಾಂ, ಫುಲ್ಲು ಸ್ವೆಟ್ ಸ್ವೆಟ್ ಆಗ್ತಾರೆ, ಅಷ್ಟೊಂದು ಇದಂತೆ, ಏನಂತಾರೆ, ಬಿಸಿ ಅಂತೆ.
ಬಿಸಿ ಬಿಸಿ.
ಸೊ ನೋಡಬೇಕು ಆ ವೆದರ್ ಯಾವ ಥರ ಇರುತ್ತೆ ಅಂತ. ಬಟ್ ಊರಲ್ಲೆಲ್ಲ ತುಂಬಾ ಸೆಕೆ ಸ್ಟಾರ್ಟ್ ಆಗಿದೆ ಅಂತ ಕೇಳ್ತಾ ಇದ್ದೀನಿ ನಾನು. ಹಾಗೆ ನನಗೆ ಗೊತ್ತಿತ್ತು ಈ ಸಲ ಸ್ವಲ್ಪ ಜಾಸ್ತಿ ಸೆಕೆ ಬೀಳತ್ತೆ ಅಂತ, ಯಾಕಂದರೆ ಮಳೆ ಸರಿಯಾಗಿ ಬೀಳಿಲ್ಲ ಈ ವರ್ಷ. ಹಾಗಾಗಿ ನನಗೆ 100% ಗೊತ್ತಿತ್ತು ಈ ವರ್ಷ ಸೆಕೆಯನ್ನು ಸಹಿಸ್ಲಿಕ್ಕಾಗಲ್ಲ ಅಂತ. ಹಾಗೆ ಇಲ್ಲಿ ಯಾವ ಥರ ಸೆಕೆ ಇರುತ್ತೆ ಅಂತ ನೋಡಬೇಕು. ಹಾಗೆ ಅಷ್ಟೇ ತಿರುಗಾಡ್ತಾ ಇದ್ದೀವಿ.
ವಾಕ್ ರನ್ ಫಾರ್ ಲೈಫ್, ಅದರಲ್ಲಿ ಹೆಜ್ಜೆ ಗುರುತನ್ನು ಇಟ್ಟಿದ್ದಾರೆ ನೋಡಿ. ಪೂರ್ತಿ ಟ್ರ್ಯಾಕ್ ಇದೆಯಲ್ಲ, ಈ ಕಡೆಯಿಂದ ಎಷ್ಟು ದೂರ ಇದೆ, ಹಾಗೆ ಈ ಕಡೆಯಿಂದ ಎಷ್ಟು ದೂರ ಇದೆ ಅಂತ ಎಲ್ಲ ಇದರಲ್ಲಿ ಬರೆದಿದೆ. ನಾನು
ಗೊತ್ತಾಗತ್ತೆ ಎಷ್ಟು ಕಿಲೋಮೀಟರ್ ನಾವು ಓಡಿದೀವಿ ಅಂತ.
ನಾನು ಈ ಕಡೆ ಓಡಿದಾಗ 1.5 ಕಿಲೋಮೀಟರ್ ಇದೆ, ಹಾಗೆ ಈ ಕಡೆ ಓಡಿದಾಗ 2.5 ಕಿಲೋಮೀಟರ್ ಇದೆ. ಇದು ತುಂಬಾ ಲಾಂಗ್ ಆಗುತ್ತೆ. ನಾನು ಮ್ಯಾಕ್ಸಿಮಮ್ ಇದೇ ಕಡೆ ಹೋಗ್ತೀನಿ.
ಇದ್ರಲ್ಲಿ ಗೊತ್ತಾಗತ್ತಲ್ಲ. ನಂತರ ಇದು ಎಕ್ಸಸೈಸ್ ಮಾಡೋದಾ?
ಈ ಥರದ್ದು ಇನ್ನೂ ಮೂರಿದೆ, ಅಲ್ಲಿ ಇನ್ನೊಂದಿದೆ, ಈ ಕಡೆ ಒಂದು ಎರಡಿದೆ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ತುಂಬಾನೇ ಚೆನ್ನಾಗಿದೆ ಇದು. ಅದು ರೆಗ್ಯುಲರ್ ಯೂಸ್ ಮಾಡೋರಿಗೆ ತುಂಬಾನೇ ಒಳ್ಳೇದು.
ಫ್ರೀ ಅಲ್ಲೇ ಅಲ್ಲ.
ಎಕ್ಸಸೈಸ್ ಮಾಡಲಿಕ್ಕೆ ಇವರು ಸ್ಟಾರ್ಟ್ ಮಾಡಿದ್ರು. ಜಸ್ಟ್ ನನಗೆ ತೋರಿಸ್ಲಿಕ್ಕೋಸ್ಕರ, ಹಾಗೆ ನಿಮಗೂ ಕೂಡ ಶೇರ್ ಮಾಡಲಿಕ್ಕೋಸ್ಕರ ಅಷ್ಟೇ. ನನಗೂ ಕೂಡ ಟ್ರೈ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಬೇಡ ಅಂತ ಫುಲ್ ಟಯರ್ಡ್ ಆಗಿದ್ದೀನಿ. ಹಾಗೆ ಮತ್ತು ಯಾಕೆ ಇದನ್ನೆಲ್ಲ ಮಾಡ್ತಾ ಇರೋದು, ಒಂದು ದಿನ ಮಾಡಿಕೊಂಡು ಪೇನ್ ಮಾಡ್ಕೊಳ್ಳೋದು ಬಾಡಿ ಅಂತ.
ಚೆಸ್ಟಿಗೋಸ್ಕರ ಇದು ಬೇರೆ. ಇದೆಲ್ಲ ನಮ್ಮ ವೇಟ್ ಎಷ್ಟಿದೆಯಲ್ಲ ಅದ್ರ ಮೇಲೆ ಸ್ಪೆಸಿಫಿಕ್ ಆಗಿ ವೇಟ್ ಏನು ಹಾಕ್ಬೇಕಂತಿಲ್ಲ. ನಮ್ಮ ವೇಟ್ ಎಷ್ಟಿದೆ ಅಷ್ಟನ್ನ ನಾವು ತಗೊಳ್ಳೋದು.
ಈ ಎಕ್ಸಸೈಸ್ ನಾವು ಎಕ್ಸಸೈಸ್ ಮಾಡುವಾಗ ಮಾಡ್ತೀವಿ ನಾರ್ಮಲ್ ಇದು.
ಇನ್ನು ಮಾಡ್ಬೇಕಾ?
ಬೇಡ. ಹೇಗೆ ಅನಿಸ್ತು?
ಫುಲ್ ಎಫೆಕ್ಟ್ ಇದೆ. ನಾನು ಬರ್ತೀನಿ ಹಾಗಾದ್ರೆ ಡೈಲಿ ಇಲ್ಲಿ.
ನೀವು ಮಾಡ್ತಿದ್ರಂತಲ್ಲ?
ಇದು ನಾವು ರೂಮಲ್ಲಿ ಮಾಡ್ತಿದ್ನಲ್ಲ.
ಹಾಗಾಗಿ
ಇಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಟೂಲ್ ಇದೆ ಅಂದ್ರೆ ಇದನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು.
ಯಾ, ಫ್ರೀಯಾಗಿ ಸಿಗುತ್ತೆ ಅಂದರೆ why not. ಇದನ್ನು ಕೂಡ ಟ್ರೈ ಮಾಡಿ.
ಈ ಬಾಕ್ಸ್ ಇಲ್ಲಿ ಯೂಸ್ಡ್ ಕ್ಲೋತ್ಸ್ ಇದೆಯಲ್ಲ, ಅದನ್ನ ನಾವು ಇದರಲ್ಲಿ ಹಾಕಬೇಕು. ನಮಗೆ ಯಾವುದಾದ್ರೂ ಬೇಡ ಆಗಿರೋದು ಕ್ಲೋತ್ಸ್ ಇದ್ದರೆ ಅದನ್ನು ನಾವು ಇದರಲ್ಲಿ ಹಾಕಿದರೆ ಅವರು ತಗೊಂಡೋಗಿ ಎಲ್ಲಿ ಬಡ ಜನರಿದ್ದಾರೆ ಅವರಿಗೆಲ್ಲ ಕೊಡಲಿಕ್ಕೆ ಅವರು ಯೂಸ್ ಮಾಡ್ತಾರೆ. ಇದರಲ್ಲಿ ಹಾಕಿಬಿಟ್ಟು ನಾವು ಇದನ್ನು ಪುಷ್ ಮಾಡಿದರೆ ಆಯಿತು, ಹೀಗೆ ಅದು ಸೀದಾ ಒಳಗಡೆ ಹೋಗಿ ಬೀಳುತ್ತೆ. ಮತ್ತೆ ಅದು ನಮ್ಮ ಹತ್ರ ತೆಗಿಲಿಕ್ಕೆ ಆಗೋದಿಲ್ಲ, ಅವ್ರ ಹತ್ರ ಲಾಕ್ ಇರುತ್ತೆ, ಅವ್ರು ಲಾಕ್ ತಂದು ಅದನ್ನು ಯೂಸ್ ಮಾಡಿ ಅದನ್ನು ತಗೊಂಡು ಹೋಗ್ತಾರೆ. ಅದು
ಹಾಗೆ ಬಡವರಿಗೆ ಕೊಡ್ತಾರೆ.
ಯೂಸ್ ಕ್ಲೋತಿಂಗ್ ಕಲೆಕ್ಷನ್ ಬಾಕ್ಸ್ ಅಂತ. ಈ ಥರದ್ದು ಬಾಕ್ಸ್ ತುಂಬಾ ಇರುತ್ತೆ. ಈ ಬಟ್ಟೆಗೋಸ್ಕರ ಆಗಲಿ, ಟಾಯ್ಸ್ಗೋಸ್ಕರ ಆಗಲಿ, ಹಾಗೆ ಫರ್ನಿಚರ್ಗೋಸ್ಕರ ಸಣ್ಣ ಸಣ್ಣದು.
ತುಂಬಾನೇ ಟಯರ್ಡ್ ಫೀಲ್ ಆಯಿತು. ಅಂದರೆ ತುಂಬ ಇಫೆಕ್ಟ್ ಇದೆ. ಪರ್ಟಿಕ್ಯುಲರ್ ಆಗಿ ಮಾಡಿದರೆ ಮಾತ್ರ ಅದಕ್ಕೊಂದು ಒಳ್ಳೆಯದು.
ಒಳ್ಳೇದು, ಇಲ್ಲಾಂದರೆ ಬಾಡಿ ಪೇನ್ ಆಗುತ್ತೆ.
ಹೌದು, ನಾವು ನಮ್ಗೆ ಬಂದ ಹಾಗೆ ಮಾಡಬಾರ್ದು.
ಎಸ್,
ಅದಕ್ಕೆ ಏನೇನು ಯೂಸ್ ಮಾಡಬೇಕು ಆ ಥರ ಪ್ರೊಸೀಜರ್ ಯೂಸ್ ಮಾಡಿ ಮಾಡಿದರೆ ಮಾತ್ರ ತುಂಬ ಇಫೆಕ್ಟ್ ಬರುತ್ತೆ. ಹಾಗೆ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಒಂದು ದಿನ ಬಂದು 4 ದಿನ ಬರದೇ ಇದ್ದರೂ ಕೂಡ ಬಾಡಿ ಪೇನ್ ಫುಲ್ ಇರತ್ತೆ.
ಆ ಥರ ನಾನು ಮಾಡೋದಿಲ್ಲ,
ಎಸ್, ಅವ್ರು ಆ ಥರ ಮಾಡಲ್ಲ, ಯಾವತ್ತೂ ಕೂಡ ಅದೇ ಥರನೇ ಮಾಡ್ತಿದ್ರು ಅವರು. ಬಟ್ ಇವಾಗ ಒಂದು 6-7 ಮಂತ್ ಆಯಿತು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರೆ ಎಕ್ಸಸೈಸ್ ಹಾಗೂ ವಾಕು. ನಾನು ಬರೋ ತನಕ ಒಂದು 8 kg ಆದರೂ ವೆಯ್ಟ್ ಲಾಸನ್ನು ಮಾಡಿದರು. ಬಟ್ ಇವಾಗ ಪುಟ್ ಆನ್ ಮಾಡ್ತಾ ಇದ್ದಾರೆ.
ಅಷ್ಟೊಂದೇನಿಲ್ಲ ಹೇಳುವಷ್ಟು ನಾನು.
ಬಟ್ ಮಾಡಿದ್ದಾರೆ, ಸ್ವಲ್ಪ ಗೊತ್ತಾಗತ್ತೆ. ಹಾಗೆ ನಾನಂತೂ ಪುಟ್ ಆನ್ ಆಗ್ತಾನೇ ಇದ್ದೀನಿ, ಆಗ್ತಾನೇ ಇದ್ದೇನೆ. ಬಟ್ ನನಗೆ ಕ್ಯಾರೇ ಇಲ್ಲ ಸ್ವಲ್ಪ ಕೂಡ ಆಗ್ತಾ ಇದ್ದೀನಿ ಅಂತ. ಆದರೆ ಆಗಲಿ ಅಂತ ಅಲ್ವಾ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಎಂಜಾಯ್ ಮಾಡ್ಕೊಳ್ತಾ ಹೋಗ್ತೀವಿ. ವೆದರ್ ತುಂಬ ಚೆನ್ನಾಗಿದೆ. ನಿಮ್ಗೆ ಸೆಕೆ ಆಗ್ತಾ ಇರ್ಬೋದು, ನನಗೂ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಇಲ್ಲ, ಗಾಳಿಗೆ ಒಳ್ಳೇದಾಗ್ತಾ ಇದೆ.
ಹಾಗೆ ಬಾಯ್ ಬಾಯ್ ಗೈಸ್.
ಬಂದು ಫ್ರೆಶ್ ಅಪ್ ಆದ್ವಿ. ಹಾಗೆ ತುಂಬ ಹಸಿವಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಹಾಲು ಹೇಗೆ ಇತ್ತು, ಸೊ ಹಾಲನ್ನೇ ಕುಡಿ ಅಂತ ಹೇಳಿದೆ. ಫ್ರೆಶ್ ಮಿಲ್ಕ್ ಇದು ಒಂದು ಗ್ಲಾಸನ್ನು ಅಳತೆ ಮಾಡಿಕೊಂಡೆ ತೊಗೊಂಡಿದ್ದೀನಿ ಅವರಿಗೋಸ್ಕರ ಮಾತ್ರ ಅಂತ. ಮತ್ತೆ ಜಾಸ್ತಿ ಆಗಿದ್ರೆ ನಾನು ಕುಡಿಬೇಕಾಗತ್ತೆ ಅಂತ. ಬ್ರಷ್ ಎಲ್ಲ ಮಾಡಿ ಆಯಿತು ನಂದು. ಹಾಗೆ ಸ್ವಲ್ಪ ಹಳದಿ ಹಿಟ್ಟನ್ನು ಹಾಕಿದ್ದೀನಿ. ನಂತರ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಒಳ್ಳೆ ಒಂದು ಬಾಯ್ಲ್ ಆದ ನಂತರ ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ಮಾಡಿದ್ದು ಅದೇ ಕಪ್ಪಲ್ಲಿ ಹಾಕ್ಕೊಡ್ತೀನಿ. ಹಾಗೆ ನಿದ್ದೆ ಮಾಡ್ತೀವಿ ಗೈಸ್.